ರಾಜ್ಯಸಭೆ ಸಹ ಬೆಳಗ್ಗೆ ಸಮಾವೇಶಗೊಂಡಾಗ ವಿವಿಧ ಸಮಿತಿಗಳ ಸದಸ್ಯರು ಕಾಗದ ಪತ್ರಗಳನ್ನು ಮಂಡಿಸಿದರು ನಂತರ ಸಭಾಪತಿ ಜಗದೀಪ್ ಧನ್ಕರ್ದೊಂಬೈನೂರ ನಲವತ್ತಾರರ ಈ ದಿನದಂದು ಸಂವಿಧಾನ ರಚನಾ ಸಭೆಯ ಮೊದಲ ಅಧಿವೇಶನ ನಡೆಯಿತು ಎಂದು ವಿವರಿಸಿದರು ಇದು ನಮ್ಮ ದೇಶದ ಪ್ರಜಾಪ್ರಭುತ್ವದೆಡೆಗಿನ ಪಯಣವನ್ನು ಗುರುತಿಸುತ್ತದೆ ಸಂವಿಧಾನ ರಚನಾ ಮೊದಲ ಸಭೆಯ ಅಧ್ಯಕ್ಷತೆಯನ್ನು ಸಚ್ಚಿದಾನಂದ ಸಿನ್ಹಾ ಅವರು ವಹಿಸಿದ್ದರು ಎಂದು ನೆನಪಿಸಿದರು ದೆಹಲಿಯಲ್ಲಿ ರೈತರ ಪ್ರತಿಭಟನೆ ಮಣಿಪುರದಲ್ಲಿ ಮುಂದುವರೆದ ಘರ್ಷಣೆ ಸೇರಿದಂತೆ ವಿವಿಧ ವಿಷಯಗಳ ಚರ್ಚೆಗೆ ಅವಕಾಶ ನೀಡಬೇಕೆಂದು ಹಲವು ನಿಲುವಳಿ ಸೂಚನೆಗಳನ್ನು ಪ್ರತಿಪಕ್ಷಗಳ ಸದಸ್ಯರು ನೀಡಿದರು ಆದರೆ ಸಭಾಪತಿಗಳು ಈ ಎಲ್ಲಾ ಸೂಚನೆಗಳನ್ನು ತಿರಸ್ಕರಿಸಿದ್ದರಿಂದ ಸದನದಲ್ಲಿ ಪ್ರತಿಪಕ್ಷಗಳ ಸದಸ್ಯರ ಪ್ರತಿಭಟನೆಯಿಂದ ಗದ್ದಲದ ವಾತಾವರಣ ಉಂಟಾಯಿತು ಇದರಿಂದ ಸಭಾಪತಿಯವರು ಕಲಾಪವನ್ನು ಮೊದಲು ಅಪರಾಹ್ನ ಹನ್ನೆರಡು ಗಂಟೆಗೆ ಮುಂದೂಡಿದರು Who was then the oldest member and also the oldest parliamentarian in India, having served as a member of the Imperial Legislative Council from the year 1910 and also in the Central Legislative Assembly from 1921? The Constituent Assembly received three messages of felicitations from America. ಚೈನಾ ಸದನ ಮತ್ತೆ ಸಮಾವೇಶಗೊಂಡಾಗ ಕೋಟ್ಯಾಧಿಪತಿ ಜಾರ್ಜ್ ಸೋರೋಸ್ ವಿಷಯಕ್ಕೆ ಸಂಬಂಧಿಸಿದಂತೆ ಆಡಳಿತ ಮತ್ತು ಪ್ರತಿಪಕ್ಷ ಸದಸ್ಯರ ನಡುವೆ ಮಾತಿನ ಚಕಮಕಿ ವಾಗ್ವಾದ ಮುಂದುವರಿಯಿತು ಕಾಂಗ್ರೆಸ್ನ ಮಾಜಿ ಅಧ್ಯಕ್ಷೆ ಸೋನಿಯಾ ಗಾಂಧಿ ಅವರು ಕೋಟ್ಯಾಧಿಪತಿ ಜಾರ್ಜ್ ಸೋರೋಸ್ ಪ್ರತಿಷ್ಠಾನದೊಂದಿಗೆ ಸಂಪರ್ಕ ಹೊಂದಿದ್ದಾರೆ ಎಂದು ಬಿಜೆಪಿ ಆರೋಪಿಸಿದ ಹಿನ್ನೆಲೆಯಲ್ಲಿ ಈ ಮಾತಿನ ಚಕಮಕಿ ನಡೆಯಿತು

ಮರು ಸಮಾವೇಶಗೊಂಡಾಗ ಸದನದಲ್ಲಿ ಪ್ರತಿಭಟನೆಗಳು ಮುಂದುವರೆದವು ದಿನದ ಕಾರ್ಯಸೂಚಿಯಂತೆ ಕಲಾಪ ನಡೆಸಲು ಸಭಾಪತಿ ಇನ್ನಿಲ್ಲದ ಪ್ರಯತ್ನ ನಡೆಸಿದರು ಸದನ ನಾಯಕ ಜೆಪಿ ನಡ್ಡಾ ಕಾಂಗ್ರೆಸ್ ನಾಯಕ ಸೋನಿಯಾ ಗಾಂಧಿ ಅವರೊಂದಿಗೆ ಜಾರ್ಜ್ ಸೋರೋಸ್ ಹೊಂದಿರುವ ಸಂಪರ್ಕ ಆರೋಪ ವಿಷಯವನ್ನು ಪ್ರಸ್ತಾಪಿಸಿದರು ಈ ವಿಷಯ ಸದನದಲ್ಲಿ ಚರ್ಚೆಯಾಗಬೇಕೆಂದು ಒತ್ತಾಯಿಸಿದರು ದೇಶವನ್ನು ಅಸ್ಥಿರಗೊಳಿಸಲು ಜಾರ್ಜ್ ಸೋರೋಸ್ ಕೈಯಲ್ಲಿ ಕಾಂಗ್ರೆಸ್ ಪಕ್ಷ ಸಾಧನವಾಗುತ್ತಿದೆ ಎಂದು ಆರೋಪಿಸಿದರು ಈ ಶ್ರೀ ಆರ್ಥಿಕ ಶಕ್ತಿ ಕೇಳಿ ಆಗೇ ಬರ್ ಚಲ ಇಸ್ಕೆ ಸಾತ್ ಸಾತ್ ಜೋ 함 ವಿಕಸಿತ ಭಾರತ ಸಂಕಲ್ಪ ಕೋ 함 ಆಗೇ ಬಡಾ ರೇಹೇ ಹ್ ಉಸ್ಸೆ ಜಾರ್ಸ ಸೋರಸ್ ಔರ್ ಉನ್ಕೆ ಫೌಂಡೇಷನ್ ಕೋ ಚಿಂತಾ ಹುಯಿ ಹ್ ಲೀಡ್ ರೋಗಾ ಹೀಖಂತದಲಿ ಸಭಾಪತಿ ಪ್ರತಿಪಕ್ಷ ನಾಯಿಕಾ ಮಲ್ಲಿಕಾಜೋನ ಖರ್ಗೆಯವರನ್ನು ಮಾತನಾಡುವಂತೆ ಆಹ್ವಾನಿಸಿದರು ಅವರು ಮಾತು ಆರಂಭಿಸುತ್ತಿದ್ದಂತೆ ಸದನವನ್ನು ಮುಂದುವಡಿದರು ಸಭಾ ನಾಯಕ ನಡ್ಡಾ ಹಾಗೂ ಪ್ರತಿಪಕ್ಷ ನಾಯಕ ಖರ್ಗೆ ಇಬ್ಬರೂ ನಾಯಕರು ಸಭಾಪತಿ ಕೊಠಡಿಯಲ್ಲಿ ತಮ್ಮನ್ನು ಭೇಟಿಯಾಗುವಂತೆ ಸಭಾಪತಿ ಧನ್ಕರ್ ಸೂಚಿಸಿದರು ನಂತರ ಕಲಾಪ ಮರುಸಮಾವೇಶಗೊಂಡಾಗ ಆಡಳಿತ ಹಾಗೂ ಪ್ರತಿಪಕ್ಷಗಳ ಘೋಷಣೆಗಳು ಪ್ರತಿ ಘೋಷಣೆಗಳು ಮುಂದುವರೆದವು ಅಂತಿಮವಾಗಿ ಕಲಾಪವನ್ನು ನಾಳೆಗೆ ಮುಂದೂಡಲಾಯಿತು